Welcome to Grace I A S Academy. Basics of environment and ecology part two ಅನ್ನ ನೋಡ್ತಾ ಹೋಗೋಣ. ಎಕೋಟೋನ್ ಅಂದ್ರೆ ಏನು? ಎಕೋಟೋನ್ಗೆ ಎಕ್ಸಾಂಪಲ್ ಅನ್ನ ನೀವು ನೋಡೋದಾದ್ರೆ ನೆಕ್ಸ್ಟ್ ಎಕೋಟೋನ್ನ ಗುಣಲಕ್ಷಣಗಳನ್ನ ನೋಡ್ತಾ ಹೋಗೋಣ. ಎಕೋಟೈಪ್ ಅಂದ್ರೆ ಏನು ಅಂತ ಹೇಳಿ ನೋಡ್ತಾ ಹೋಗೋಣ. ಎರಡು ವಿಭಿನ್ನ ಪರಿಸರ ವ್ಯವಸ್ಥೆಯ ಮಧ್ಯದ ಪ್ರದೇಶವನ್ನ ನಾವು ಎಕೋಟೋನ್ ಅಂತ ಹೇಳಿ ಕರಿತೀವಿ. ಬೇರೆ ಟೀಚರ್ಸ್ ಟೀಚರ್ಸ್ ಟೀಚ್ ಮಾಡೋ ಶೈಲಿ ಬೇರೆ. ಫಾರ್ ಎಕ್ಸಾಂಪಲ್ ನಾನು ಪ್ರೇಮ್, ನಾನು ಟೀಚ್ ಮಾಡೋ ಶೈಲಿ ಬೇರೆ. ಇದನ್ನೇ ನಾವು ಎಕೋಟೈಪ್ ಅಂತ ಹೇಳಿ ಕರೀತಾ ಹೋಗ್ತೀವಿ. Hello and welcome to Grace I A S Academy. ನಾನು ನಿಮ್ಮ ಪ್ರೇಮ್. ಆತ್ಮೀಯ ಸ್ಪರ್ಧಾರ್ಥಿಗಳೇ, ತಮಗೆಲ್ಲರಿಗೂ ತಿಳಿದಿರುವ ಹಾಗೆ Grace I A S Academy ವತಿಯಿಂದ ಎನ್ವೈರ್ನಮೆಂಟ್ ಆ್ಯಂಡ್ ಎಕಾಲಜಿಯನ್ನು ತರಗತಿಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಇದನ್ನು ವಿದ್ಯಾರ್ಥಿಗಳು ಸದುಪಯೋಗಪಡಿಸಿಕೊಳ್ಳಿ ಅಂತ ಹೇಳ್ತಾ, ಮೊದಲನೇ ತರಗತಿಯಲ್ಲಿ ಈಗಾಗಲೇ ನಾವು basics of environment and ecology, ಪರಿಸರ ವಿಜ್ಞಾನ ಅಂದರೆ ಏನು, ಎನ್ವೈರ್ನಮೆಂಟ್ ಅಂದರೆ ಏನು, ಎಕಾಲಜಿ ಅಂತ ಅಂದರೆ ಏನು, ಬಯೋಮ್ ಅಂದರೆ ಏನು, biosphere ಅಂದರೆ ಏನು, ಈ ರೀತಿಯ ಬೇಸಿಕ್ಸ್ ಕಾನ್ಸೆಪ್ಟ್ಗಳನ್ನು ಈಗಾಗಲೇ ಮೊದಲನೇ ತರಗತಿಯಲ್ಲಿ ಮುಗಿಸಿದ್ದೇವೆ. ಇದು ಎರಡನೇ ತರಗತಿ. ಎರಡನೇ ತರಗತಿಯಲ್ಲಿ ನೀವು ನೋಡ್ತಾ ಇರ್ಬೋದು basics of environment and ecology part two ಅನ್ನು ನೋಡ್ತಾ ಹೋಗೋಣ. ಅಂದರೆ ಪರಿಸರ ಮತ್ತು ಪರಿಸರ ವಿಜ್ಞಾನದ ಕೆಲವು ಪ್ರಮುಖ ಪರಿಕಲ್ಪನೆಗಳನ್ನು ಇಂದಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಇಂದಿನ ತರಗತಿಯ ಮೊದಲನೇ ಕಾನ್ಸೆಪ್ಟ್ ಯಾವುದು ಅಂದರೆ ಎಕೋಟೋನ್. ಎಕೋಟೋನ್ ಅಂದರೆ ಏನು? ಹಲವಾರು ಎಕ್ಸಾಮ್ಗಳಲ್ಲಿ ಇನ್ಕ್ಲೂಡಿಂಗ್ ಯು ಪಿ ಎಸ್ C ಪ್ರಿಲಿಮ್ಸಲ್ಲಿ, K A S ಅಲ್ಲಿ, ಪಿ ಎಸ್ ಐಯಲ್ಲಿ ಕೇಳಿರ್ತಕ್ಕಂತಹ ಒಂದು ಪ್ರಶ್ನೆ ಎಕೋಟೋನ್ ಬಗ್ಗೆ. ಹಾಗಾಗಿ ಈ ಒಂದು ಕಾನ್ಸೆಪ್ಟ್ ನಮಗೆ ಇಂಪಾರ್ಟೆಂಟ್, ನೋಡ್ಕೊಳ್ಳಿ. ಎಕೋಟೋನ್ ಅಂದರೆ ಸಿಂಪಲ್. ಫಾರ್ ಎಕ್ಸಾಂಪಲ್ ನೀವಿಲ್ಲಿ ನೋಡ್ತಾ ಇರ್ಬೋದು, ಗರ್ಲ್ಸ್ ಪಿ ಜಿ ಇದೆ. ಗರ್ಲ್ಸ್ ಪಿ ಜಿ ನಂತರ ಇಲ್ಲಿ ಒಂದು ಬಾಯ್ಸ್ ಪಿ ಜಿ ಇದೆ ಅಂದ್ಕೊಳ್ಳಿ. ಗರ್ಲ್ಸ್ ಪಿ ಜಿ ಮತ್ತು ಬಾಯ್ಸ್ ಪಿ ಜಿಯ ಮಧ್ಯದಲ್ಲಿ ಟೀ ಶಾಪ್ ಇದೆ, ಟೀ ಆ್ಯಂಡ್ ಸ್ನ್ಯಾಕ್ ಶಾಪ್ಸ್. ಇಲ್ಲೇನು ಮಾಡ್ತಾರೆ ಅಂದರೆ ಗರ್ಲ್ಸ್ ಪಿ ಜಿಯಲ್ಲಿ ಡಿಫ್ರೆಂಟ್ ಎನ್ವೈರ್ನಮೆಂಟ್, ಅಲ್ಲಿರ್ತಕ್ಕಂತಹ ಒಂದು ಪರಿಸರವೇ ಬೇರೆ, ಗರ್ಲ್ಸ್ ಪಿ ಜಿಯಲ್ಲಿರ್ತಕ್ಕಂತಹ ಒಂದು ಎನ್ವೈರ್ನಮೆಂಟೇ ಬೇರೆ. ಅದೇ ರೀತಿ ನೀವು ಬಂದರೆ ಬಾಯ್ಸ್ ಪಿ ಜಿಯಲ್ಲೂ ಕೂಡ ಅಷ್ಟೇ, ಇಲ್ಲಿರ್ತಕ್ಕಂತಹ ಪರಿಸರ ವ್ಯವಸ್ಥೆ ಬೇರೆ, ಇಲ್ಲಿರ್ತಕ್ಕಂತಹ ಎನ್ವೈರ್ನಮೆಂಟ್ ಬೇರೆ. ಈ ಒಂದು ಎರಡು ಡಿಫ್ರೆಂಟ್ ಎನ್ವೈರ್ನಮೆಂಟ್ ಮಧ್ಯೆ ಟೀ ಹೋಟೆಲ್ ಹಾಕಿದ್ದಾರೆ. ಈಗ ಗರ್ಲ್ಸ್ ಪಿ ಜಿಯಿಂದಲೂ ಕೂಡ ಹುಡುಗಿಯರು ಟೀ ಮತ್ತು ಸ್ನ್ಯಾಕ್ಸ್ ತಿನ್ನಲು ಬರ್ತಾರೆ. ಅದೇ ರೀತಿ ಬಾಯ್ಸ್ ಪಿ ಜಿಯಿಂದಲೂ ಕೂಡ ಈ ಒಂದು ಹೋಟೆಲ್ಗೆ ಬರ್ತಾರೆ. ಯೂಶಲಿ ಇಂತಹ ಪ್ಲೇಸಲ್ಲಿ ಯಾವುದೇ ಒಂದು ಶಾಪನ್ನು ಓಪನ್ ಮಾಡಿದ್ರೂ ಕೂಡ ಆ ಒಂದು ಲೊಕೇಶನ್ ಆ ರೀತಿ ಇರೋದ್ರಿಂದ ಅತಿ ಹೆಚ್ಚು ಜನರು ಬಂದು ಭಾಗವಹಿಸ್ತಾರೆ. ಅತಿ ಹೆಚ್ಚು ಜನರು ಬಂದು ಇಲ್ಲಿ ಅಂಗಡಿಗೆ ತಮಗೆ ಇಷ್ಟವಾಗಿರ್ತಕ್ಕಂತಹ ಟೀಯನ್ನು, ತಮಗೆ ಇಷ್ಟವಾಗಿರ್ತಕ್ಕಂತಹ ಸ್ನ್ಯಾಕ್ಸನ್ನು ತಿಂತಾ ಹೋಗ್ತಾರೆ. ಅಂದರೆ ಇಲ್ಲಿ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, girls P G is a different environmental conditions. ಇಲ್ಲಿ ವಿಭಿನ್ನವಾಗಿರ್ತಕ್ಕಂತಹ ಒಂದು ಎನ್ವೈರ್ನಮೆಂಟ್ ಇದೆ, ವಿಭಿನ್ನವಾಗಿರ್ತಕ್ಕಂತಹ ಪರಿಸರ ವ್ಯವಸ್ಥೆ ಇದೆ. ಇಲ್ಲಿ ಬಾಯ್ಸ್ ಪಿ ಜಿಲಿ ಕೂಡ ವಿಭಿನ್ನವಾಗಿರ್ತಕ್ಕಂತಹ ಎನ್ವೈರ್ನಮೆಂಟ್, ವಿಭಿನ್ನವಾಗಿರ್ತಕ್ಕಂತಹ ಪರಿಸರ, ಎರಡು ವಿಭಿನ್ನ ರೀತಿಯ ಅಂದರೆ ಎರಡು ಡಿಫ್ರೆಂಟ್ ಆಗಿರುವ ಎಕೋಸಿಸ್ಟಮ್ ಮಧ್ಯೆ ಈ ಒಂದು ಮಧ್ಯಂತರವಾಗಿರ್ತಕ್ಕಂತಹ ಒಂದು ಪ್ರದೇಶವನ್ನು ನಾವು ಎಕೋಟೋನ್ ಅಂತ ಹೇಳಿ ಕರಿತೀವಿ. ಅಂದರೆ ಎಕೋಟೋನಲ್ಲಿ ಯೂಶ್ವಲಿ ಏನಾಗಿರುತ್ತೆ ಅಂದರೆ ವಿವಿಧ ರೀತಿಯ ವಿವಿಧ ಪ್ರಭೇದದ ವೈವಿಧ್ಯಮಯ ಜೀವ ವೈವಿಧ್ಯಮಯವಾಗಿರ್ತಕ್ಕಂತಹ ಸಸ್ಯಗಳು, ಪ್ರಾಣಿಗಳನ್ನು ನಾವು ಗಮನಿಸ್ತಾ ಹೋಗ್ತೀವಿ. ಈ ಎಕ್ಸಾಂಪಲ್ ಯಾಕೆ ಕೊಟ್ಟೆ ಅಂದರೆ ನಿಮಗೆ ಕಾನ್ಸೆಪ್ಟ್ ಕ್ಲಾರಿಟಿ ಆಗಬೇಕು. It means ecotone is a junctions between two different ecosystems. Two different ecosystems ಅಂದರೆ ಎರಡು ವಿಭಿನ್ನವಾಗಿರ್ತಕ್ಕಂತಹ ಪರಿಸರದ ನಡುವೆ, ಎರಡು ವಿಭಿನ್ನವಾಗಿರ್ತಕ್ಕಂತಹ ಪರಿಸರದ ನಡುವೆ ಏನಿದೆಯಲ್ಲ ಈ ಮಧ್ಯಂತರ ವಲಯ, ಈ ಒಂದು ಮಧ್ಯಂತರ ವಲಯವನ್ನು ನಾವು ಎಕೋಟೋನ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಎಕೋಟೋನ್ಗೆ ಎಕ್ಸಾಂಪಲನ್ನು ನೀವು ನೋಡೋದಾದರೆ ನೋಡಿ, ನೀವು ಒಂದು ಫಾರೆಸ್ಟ್ ಮಧ್ಯಭಾಗದಲ್ಲಿದ್ದೀರಾ ಅಂತ ಅಂದ್ಕೊಳ್ಳಿ. ಫಾರೆಸ್ಟ್ನ ಮಧ್ಯಭಾಗದಲ್ಲಿದ್ದಾಗ ದಟ್ಟವಾಗಿರ್ತಕ್ಕಂತಹ ಕಾಡು, ದಟ್ಟವಾಗಿರ್ತಕ್ಕಂತಹ ಮರಗಿಡಗಳು, ಅಲ್ಲಿಂದ ಆ ಫಾರೆಸ್ಟ್ನ ಆ ಕಾಡಿನ ಅಂಚಿಗೆ ನೀವು ಹೋಗ್ತಾ ಇದ್ದೀರಾ ಅಂದ್ಕೊಳ್ಳಿ. ಅಂದರೆ ಆ ಫಾರೆಸ್ಟ್ನ ಎಡ್ಜಿಗೆ ಹೋಗ್ತಾ ಇದ್ದೀರಾ. ಏನು ಅಂಚಿಗೆ ಹೋದಂತ ಹೋದಂತೆಲ್ಲ ಏನಾಗ್ತಾ ಹೋಗುತ್ತೆ, ಇಲ್ಲಿ ದಟ್ಟವಾಗಿರ್ತಕ್ಕಂತಹ ಮರಗಿಡಗಳಿದ್ದಾವೆ. ಎಡ್ಜಿಗೆ ಹೋದಂತೆ ಹೋದಂತೆ ಮರಗಿಡಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಚಿಕ್ಕ ಪುಟ್ಟ ಗಿಡಗಳು ಜಾಸ್ತಿ ಆಗ್ತವೆ, ಸಸ್ಯಗಳು ಜಾಸ್ತಿ ಆಗ್ತವೆ, ಮತ್ತು ಹುಲ್ಲುಗೂಡು ಮತ್ತು ಪೊದೆಗಳು ಜಾಸ್ತಿ ಆಗ್ತಾ ಬರುತ್ತೆ. ಅದು ಹುಲ್ಲುಗಾವಲು ಅಂತ ಹೇಳಿ ಕರಿತೀವಿ. ಇನ್ನು ಮುಂದುವರೆದು ಹೋದಂತೆ ಹೋದಂತೆಲ್ಲ ಇಲ್ಲಿರ್ತಕ್ಕಂತಹ ಚಿಕ್ಕ ಪುಟ್ಟ ಸಸ್ಯಗಳು ಕೂಡ ಕಡಿಮೆ ಆಗುತ್ತೆ. ಕೇವಲ ಮರಳು ಮತ್ತು ಮಣ್ಣು ಮಾತ್ರ ಕಂಡು ಬರುತ್ತೆ. ಇದನ್ನು ನಾವು ಡೆಸರ್ಟ್ ಅಥವಾ ಮರುಭೂಮಿ ಅಂತ ಹೇಳಿ ಕರಿತೀವಿ. ಇಲ್ಲಿ ದಟ್ಟವಾಗಿರ್ತಕ್ಕಂತಹ ಫಾರೆಸ್ಟ್ ಅಥವಾ ಅರಣ್ಯ, ಈ ಅರಣ್ಯದಿಂದ ಕೆಲವು ಪ್ರಾಣಿಗಳು ಪಕ್ಷಿಗಳು ಕೂಡ ಈ ಹುಲ್ಲುಗಾವಲಿಗೆ ಬರ್ತವೆ ತಮ್ಮ ಆಹಾರವನ್ನು ಅರಸಿ. ಇಲ್ಲಿರ್ತಕ್ಕಂತಹ ಡೆಸರ್ಟ್ ಮರುಭೂಮಿ ಏನಿದೆಯಲ್ಲ, ಮರುಭೂಮಿಯಿಂದಲೂ ಕೂಡ ಕೆಲವು ಪ್ರಾಣಿಗಳು ಬರ್ತವೆ ಇಲ್ಲಿಗೆ ಹುಲ್ಲುಗಾವಲಿಗೆ. It means edge ಏನಿದೆಯಲ್ಲ, forest edge and desert edge, ಅಂದರೆ ಅರಣ್ಯದ ಅಂಚು, ನೆಕ್ಸ್ಟು ಈ ಒಂದು ಮರುಭೂಮಿಯ ಅಂಚು. ಈ ಅಂಚಿನ ಪರಿಣಾಮದಿಂದಾಗಿ ಎಡ್ಜ್ ಎಫೆಕ್ಟ್ ಅಂತ ಹೇಳಿ ಕರಿತೀವಿ. ಈ ಅಂಚಿನ ಪರಿಣಾಮದಿಂದಾಗಿ ಅಂದರೆ ಕಾಡಿನ ಅಂಚು ಇಲ್ಲಿದೆ, ಎಡ್ಜ್ ಇಲ್ಲಿದೆ, ಇಲ್ಲಿರ್ತಕ್ಕಂತಹ ಮರುಭೂಮಿಯ ಎಡ್ಜು ಎರಡೂ ಎರಡೂ ಕಡೆಯಿಂದಲೂ ಕೂಡ ಎರಡೂ ಕಡೆಯಿಂದ ಕೂಡ ಪ್ರಾಣಿಗಳು ಬರೋದ್ರಿಂದ ಇಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂತಹ ಪ್ರಾಣಿಗಳನ್ನು ನಾವು ಅತಿ ಹೆಚ್ಚು ಪ್ರಾಣಿಗಳನ್ನು ಇಲ್ಲಿ ನೋಡ್ಬೋದು. ಯಾಕೆಂದರೆ ಡ್ಯೂ ಟು ಎಡ್ಜ್ ಎಫೆಕ್ಟ್ ಅಥವಾ ಅಂಚಿನ ಪರಿಣಾಮ. ನಿಮ್ಗಿಲ್ಲಿ ಗೊತ್ತಾಯ್ತಾ ಅಂತಿನ ಅಂಚಿನ ಪರಿಣಾಮ ಅಂದರೆ ಏನು ಅಂತೇಳಿ? ಎರಡು ವೈವಿಧ್ಯಮಯ ಪರಿಸರದ ನಡುವೆ ಇರ್ತಕ್ಕಂತಹ ಈ ಒಂದು ಪ್ರದೇಶವನ್ನು ನಾವು ಎಕೋಟೋನ್ ಅಂತ ಹೇಳಿ ಕರಿತೀವಿ. ಎಕೋಟೋನ್ಗೆ ಎಕ್ಸಾಂಪಲ್ ಏನು? ಗ್ರಾಸ್ಲ್ಯಾಂಡ್ ಅಥವಾ ಹುಲ್ಲುಗಾವಲು. ಕ್ಲಿಯರ್? ನೆಕ್ಸ್ಟ್ ಎಕ್ಸಾಂಪಲನ್ನು ನೋಡ್ತಾ ಹೋಗೋಣ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫಾರ್ ಎಕ್ಸಾಂಪಲ್ ತಾವೇನಾದರೂ ಪಶ್ಚಿಮ ಬಂಗಾಳಕ್ಕೆ ಹೋದರೆ ಪಶ್ಚಿಮ ಬಂಗಾಳದ ಭೂಮಿಯ ಮೇಲಿದ್ದೀರಾ ಅಂತ ಅಂದ್ಕೊಳ್ಳಿ. ನೀವು ಪಶ್ಚಿಮ ಬಂಗಾಳದಿಂದ ಮುಂದೆ ಹೋದಂತೆ ಬಂಗಾಳ ಕೊಲ್ಲಿ ಸಮುದ್ರ ಸಿಗುತ್ತೆ. ಆ ಮತ್ತು ಪಶ್ಚಿಮ ಬಂಗಾಳದ ಭೂ ಪ್ರದೇಶ ಮತ್ತು ಬಂಗಾಳ ಕೊಲ್ಲಿ ಸಮುದ್ರ ಅಂದ್ಕೊಳ್ಳಿ. ಇವೆರಡರ ಮಧ್ಯೆ ಏನಿದೆ ಅಂದರೆ ಮ್ಯಾಂಗ್ರೋವ್ ಫಾರೆಸ್ಟ್ ಇದೆ. ಸುಂದರ್ಬನ್ ಟ್ರೀಗಳು ಇವು. ಸುಂದರ್ಬನ್ ಟ್ರೀಗಳನ್ನು ನೀವು ನೋಡ್ತಾ ಇದ್ದೀರಾ. ಮ್ಯಾಂಗ್ರೋವ್ ಟ್ರೀಗಳು ಅಂತ ಅಂದರೆ ಇದು ಸಮುದ್ರ, ಸಮುದ್ರದ ಒಂದು ದಡದ ದಡೆಯಲ್ಲಿರ್ತಕ್ಕಂಥ ಒಂದು ಅರಣ್ಯ ವರ್ಗ. ಇಲ್ಲಿ ನೀವು ಬೇರುಗಳನ್ನು ಮೇಲ್ಭಾಗದಲ್ಲೇ ನೀವು ಕಾಣ್ತಾ ಇರ್ಬೋದು. ಅಂದರೆ ಈ ಅರಣ್ಯಗಳು ಸಮುದ್ರದ ಮೇಲೆ ತೇಲ್ತಾ ಇದ್ದಾವೆ ಅನ್ನುವಂತೆ ಭಾಸವಾಗುತ್ತೆ. ಇದನ್ನು ಮ್ಯಾಂಗ್ರೋವ್ ಫಾರೆಸ್ಟ್ ಅಂತ ಹೇಳಿ ಕರಿತೀವಿ. ಇಲ್ಲೂ ಕೂಡ two different ecology, two different ecosystem ಇದೆ. ಎರಡು ವಿಭಿನ್ನ ಎನ್ವೈರ್ನಮೆಂಟ್, ಎರಡು ವಿಭಿನ್ನ ಪರಿಸರ ವ್ಯವಸ್ಥೆ ಇದೆ. ಯಾವುದು ಅಂದರೆ ಭೂಮಿಯ ಪರಿಸರ ವ್ಯವಸ್ಥೆ ಅಂದರೆ terrestrial ecosystem, next marine ecosystems ಅಂದರೆ ಸಮುದ್ರದ ಪರಿಸರ ವ್ಯವಸ್ಥೆ. ಎರಡು ವಿಭಿನ್ನ ಪರಿಸರ ವ್ಯವಸ್ಥೆಯ ಮಧ್ಯದ ಪ್ರದೇಶವನ್ನು ನಾವು ಎಕೋಟೋನ್ ಅಂತ ಹೇಳಿ ಕರಿತೀವಿ. ಅಲ್ಲಿಗೆ ಎಕೋಟೋನ್ಗೆ ಉದಾಹರಣೆ ಯಾವುದು? Mangrove forest is also a example of ecotone. ನಿಮಗೆ ಇಲ್ಲಿ ಕಾನ್ಸೆಪ್ಟ್ ಕ್ಲಾರಿಟಿ ಆಗ್ತಾ ಇರ್ಬೋದು. ಏನು ಅಂದರೆ ಎರಡು ವಿಭಿನ್ನ ಪರಿಸರ ವ್ಯವಸ್ಥೆಗಳ ಮಧ್ಯದಲ್ಲಿರ್ತಕ್ಕಂಥ ಮಧ್ಯಂತರ ವಲಯವನ್ನು ನಾವು ಎಕೋಟೋನ್ ಅಂತ ಹೇಳಿ ಕರಿತೀವಿ. Ecotone is a zone of junction between two diverse ecosystem. Clear? Next, ಇದು ಕೂಡ ಎಕೋಸಿಸ್ಟಮ್ಗೆ ಉದಾಹರಣೆ. ನೀವು ಎಲ್ಲಾದರೂ ಗಮನಿಸ್ತಾ ಬನ್ನಿ. ಫಾರ್ ಎಕ್ಸಾಂಪಲ್ ನೀವು ವೆಟ್ ಎಕೋಸಿಸ್ಟಮ್ಗೆ ಹೋದರೆ, ವೆಟ್ಲ್ಯಾಂಡ್ಸ್ ಅಂತ ಹೇಳಿ ಕರಿತೀವಲ್ಲ, ಅಂತಹ ಪ್ರದೇಶಕ್ಕೆ ಹೋದರೆ ಅದಕ್ಕಿಂತ ಮುಂಚೆ ನಿಮ್ಗೆ ನೀವು ವೆಟ್ಲ್ಯಾಂಡ್ ನೋಡಿಲ್ಲ ಅಂತ ಅಂದರೆ ಒಂದನ್ನು ಕಲ್ಪನೆ ಮಾಡ್ಕೊಳ್ಳಿ. ನೀವು ನದಿಯಲ್ಲಿ ನಿಂತಿದ್ದೀರಾ ಅಂದ್ಕೊಳ್ಳಿ.
ಅಲ್ಲಿ ತುಂಬ ನೀರಿರುತ್ತೆ. ದಡಕ್ಕೆ ಬಂದಂತೆ ಬಂದಂತೆ ಏನಾಗುತ್ತೆ, ನೀರಿನ ಪ್ರಮಾಣ ಕಡಿಮೆ ಆಗುತ್ತೆ. ಆದರೆ ಅಲ್ಲೂ ಕೂಡ ವೆಟ್ಟಾಗಿರುತ್ತೆ, ಮಣ್ಣು ವೆಟ್ಟಾಗಿರುತ್ತೆ, ಇಲ್ಲ ಸ್ವಲ್ಪ ಜೌ ಜೌಗು ಪ್ರದೇಶ ಇರುತ್ತೆ. ಅದಾದಮೇಲೆ ಇನ್ನು ಮುಂದೆ ಬಂದರೆ ಮಾಮೂಲಿ ಈ ಒಂದು ಭೂಮಿಯ ಮೇಲ್ಮೈ ಕಂಡುಬರುತ್ತೆ. ಇಲ್ಲೇನು ಹೇಳ್ತಾ ಇದ್ದೀನಿ ಅಂದರೆ, ಆ ಒಂದು ನೀರಿನ ಪ್ರದೇಶ, ಭೂಮಿಯ ಪ್ರದೇಶ ಮಧ್ಯೆ ಈ ರೀತಿ ಏನಿದೆಯಲ್ಲ ಈ ಒಂದು ಜವುಗು ಪ್ರದೇಶ, ಇದನ್ನು ಕೂಡ ನಾವು ಏನಂತ ಹೇಳಿ ಕರಿತೀವಿ ಅಂದರೆ ಎಕೋಟೋನ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಡ್ರೈ ಎಕೋಸಿಸ್ಟಮ್, ಒಣ ಪರಿಸರ ವ್ಯವಸ್ಥೆಯನ್ನು ನೀವು ನೋಡ್ತಾ ಇರ್ಬೋದು. ಈ ಒಣ ಪರಿಸರ ವ್ಯವಸ್ಥೆ ಅಥವಾ ಡ್ರೈ ಎಕೋಸಿಸ್ಟಮ್ ಮತ್ತು ವೆಟ್ ಎಕೋಸಿಸ್ಟಮ್, ಆರ್ದ್ರ ಪರಿಸರ ವ್ಯವಸ್ಥೆ. ಇಲ್ಲಿ ತುಂಬ ನೀರಿದೆ, ತುಂಬ ಮರಗಿಡಗಳಿದ್ದಾವೆ. ಇದು ಆರ್ದ್ರ ಅಂದರೆ vet ecosystem. Vet ecosystem ಮತ್ತು dry ecosystem is a two different ecosystem. ಎರಡು ವಿವಿಧ ವಿಭಿನ್ನ ಪರಿಸರ ವ್ಯವಸ್ಥೆಗಳ ಮಧ್ಯೆ ಏನಿದೆ ಅಂದರೆ ಮಾರ್ಷ್ಲ್ಯಾಂಡ್, ಜವುಗು ಪ್ರದೇಶ ಇದೆ. ಈ ಒಂದು ಮಾರ್ಷ್ಲ್ಯಾಂಡ್ ಕೂಡ ಎಕೋಟೋನ್ಗೆ ಉದಾಹರಣೆ. ನೀವು ಎಕೋಟೋನ್ ಅಂದರೆ ಈಗ ನಿಮಗೆ ಗೊತ್ತಾಯಿತು, ಟೂ ಡಿಫ್ರೆಂಟ್ ಎಕೋಸಿಸ್ಟಮ್ ಮಧ್ಯೆ ಇರ್ತಕ್ಕಂತಹ ಮಧ್ಯಂತರ ವಲಯವನ್ನು ಎಕೋಟೋನ್ ಅಂತ ಹೇಳಿ ಕರಿತೀವಿ. ಎಕೋಟೋನ್ಗೆ ಉದಾಹರಣೆ ಹುಲ್ಲುಗಾವಲು, ಹುಲ್ಲುಗಾವಲು ಅಥವಾ ಗ್ರಾಸ್ಲ್ಯಾಂಡ್ ಎಲ್ಲಿರುತ್ತೆ? ಒಂದು ಫಾರೆಸ್ಟ್, ಇನ್ನೊಂದು ಡೆಸರ್ಟ್. ಕಾಡು ಮತ್ತು ಮರುಭೂಮಿಯ ಮಧ್ಯೆ ಇರ್ತಕ್ಕಂಥದ್ದು ಹುಲ್ಲುಗಾವಲು. ಅದೇ ರೀತಿ ಜೌಗು ಪ್ರದೇಶ ಎಲ್ಲಿದೆ? ಒಣ ಪರಿಸರ ವ್ಯವಸ್ಥೆ ಮತ್ತು ಆರ್ದ್ರ ಪರಿಸರ ವ್ಯವಸ್ಥೆ ಎರಡು ಮಧ್ಯದಲ್ಲಿರ್ತಕ್ಕಂಥದ್ದು ಜವುಗು ಪ್ರದೇಶ. ಇದು ಕೂಡ ಎಕೋಟೋನ್ಗೆ ಉದಾಹರಣೆ. ನೆಕ್ಸ್ಟ್ ಈಗ ಎಕೋಟೋನ್ ಅಂದರೆ ಏನು ಅಂತ ಹೇಳಿ ನೋಡ್ತಾ ಹೋಗೋಣ. Ecotone is a zone of junction. Ecotone is a zone of junction between two or more diverse ecosystems. ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವೈವಿಧ್ಯಮಯ ಪರಿಸರಗಳ ನಡುವಿನ ಈ ಮಧ್ಯಂತರ ವಲಯ ಏನು ನೋಡಿದ್ವಲ್ಲ, ಆ ಮಧ್ಯಂತರ ವಲಯವನ್ನು ನಾವು ಎಕೋಟೋನ್ ಅಂತ ಹೇಳಿ ಕರೀತಾ ಹೋಗ್ತೀವಿ. ನೆಕ್ಸ್ಟ್ ಎಕೋಟೋನ್ಗೆ ಉದಾಹರಣೆಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಗ್ರಾಸ್ಲ್ಯಾಂಡ್, ಮ್ಯಾಂಗ್ರೋವ್ ಫಾರೆಸ್ಟ್, ಮಾರ್ಷ್ಲ್ಯಾಂಡ್ ಇವೆಲ್ಲವೂ ಕೂಡ ಎಕೋಟೋನ್ಗೆ ಉದಾಹರಣೆ. ನೆಕ್ಸ್ಟ್ ಎಕೋಟೋನ್ನ ಗುಣಲಕ್ಷಣಗಳನ್ನು ನೋಡ್ತಾ ಹೋಗೋಣ. Characteristics of ecotone. Ecotone ಅಂದರೆ ಮೀನಿಂಗ್ ಗೊತ್ತಾಯಿತು, ಎಕೋಟೋನ್ ಅಂದರೆ ಕಾನ್ಸೆಪ್ಟ್ ಗೊತ್ತಾಯಿತು. ಈಗ ನೀವು ಹೇಳಿ ಎಕೋಟೋನ್ನ ಗುಣಲಕ್ಷಣಗಳೇನು? ಒಂದು ಹೇಳಿದೆ, ಅಲ್ಲಿ ಅತಿ ಹೆಚ್ಚು ಜೀವಿಗಳು ಇರ್ತವೆ ಅಂತ ಹೇಳಿದೆ. ಯಾಕೆ ಹೇಳಿ? Due to edge effect. Edge effect effect ಅಂದರೆ ಏನು ಅಂತ ಹೇಳಿ ನೀವು ನೋಡಿದಿರಾ? ಅಂಚಿನ ಪರಿಣಾಮ ಅಂದರೆ ಎರಡು ವಿಭಿನ್ನ ಪರಿಸರದ ಅಂಚಿನಿರುತ್ತಲ್ಲ, ಆ ಮಧ್ಯದಲ್ಲಿರ್ತಕ್ಕಂಥದ್ದು ಅತಿ ಹೆಚ್ಚು ವಿವಿಧ ಜಾತಿಯ ಪ್ರಾಣಿಗಳು ಕಂಡುಬರ್ತವೆ. ಆದ್ದರಿಂದ ಅದನ್ನು ಎಡ್ಜ್ ಎಫೆಕ್ಟ್ ಅಂತ ಹೇಳಿ ಕರಿತೀವಿ. ಅತಿ ಹೆಚ್ಚು ಪ್ರಾಣಿಗಳು ಎಲ್ಲಿ ಕಂಡುಬರ್ತವೆ? ಎಕೋಟೋನಲ್ಲಿ ಕಂಡುಬರ್ತವೆ. ಈಗ ಲಕ್ಷಣಗಳನ್ನು ನೋಡ್ತಾ ಹೋಗೋಣವೇ. ನೋಡಿ, ecotone such areas have richness in biodiversity.
ಅಂದರೆ ಅಂತಹ ಪರಿಸರದಲ್ಲಿ ಹೆಚ್ಚು ಜೀವ ವೈವಿಧ್ಯವನ್ನು, ಒಂದು ಜೀವ ವೈವಿಧ್ಯಮಯದ ಶ್ರೀಮಂತಿಕೆಯನ್ನು ನಾವು ನೋಡ್ಬೋದು. ಯಾಕೆಂದರೆ due to edge effect. Edge effect ಅಂದರೆ ನೀವು ನೋಡಿದ್ದೀರಾ, ಎರಡು ವಿಭಿನ್ನವಾಗಿರ್ತಕ್ಕಂತಹ ಪರಿಸರದ ಅಂಚು ಏನಿದೆಯಲ್ಲ, ಅಂಚಿರೋದ್ರಿಂದ ಈ ಕಡೆಯಿಂದನೂ ಪ್ರಾಣಿಗಳು ಬರ್ತವೆ, ಈ ಕಡೆಯಿಂದನೂ ಬರ್ತವೆ. ಆದ್ದರಿಂದ ಇದನ್ನು ಅಂಚಿನ ಪರಿಣಾಮ ಅಥವಾ ಎಡ್ಜ್ ಎಫೆಕ್ಟ್ ಅಂತ ಹೇಳಿ ಕರಿತೀವಿ. ಯೂಶಲಿ ಆ ಮಧ್ಯಂತರ ವಲಯದಲ್ಲಿ ಅತಿ ಹೆಚ್ಚು ಏನಿರುತ್ತೆ ಅಂದರೆ ಜೀವ ವೈವಿಧ್ಯಮಯದಿಂದ ಕೂಡಿರ್ತಕ್ಕಂಥದ್ದು. ನೆಕ್ಸ್ಟ್, ಯೂಶಲಿ ನೀವು ನೋಡ್ತಾ ಇರ್ಬೋದು, ಈ ಡ್ರೈ ಎಕೋಸಿಸ್ಟಮಲ್ಲಿ ಇದೆಯಾ, ಇಲ್ಲಿರ್ತಕ್ಕಂತಹ ಪ್ರಾಣಿಗಳು, ಅದೇ ರೀತಿ ವೆಟ್ ಎಕೋಸಿಸ್ಟಮಲ್ಲಿರ್ತಕ್ಕಂತಹ ಪ್ರಾಣಿಗಳು ಎರಡೂ ಕೂಡ ಬಂದರೂ ಕೂಡ ಇಲ್ಲಿಗೆ ಈ ಮಾರ್ಸ್ಲ್ಯಾಂಡಲ್ಲಿರ್ತಕ್ಕಂತಹ ಕೆಲವು ಪ್ರಾಣಿಗಳ ಗುಣಲಕ್ಷಣಗಳು ವಿಭಿನ್ನವಾಗಿರ್ತವೆ. ಈ ಎಕೋಟೋನಲ್ಲಿ ಏನಿರ್ತವಲ್ಲ, ಈ ಎಕೋಟೋನಲ್ಲಿರ್ತಕ್ಕಂತಹ ಪ್ರಾಣಿಗಳು ಈ ಕಡೆ ಈ ಗುಣಲಕ್ಷಣಗಳನ್ನು ಹೊಂದಿರಲ್ಲ, ಇದಕ್ಕಿಂತ ವಿಭಿನ್ನವಾಗಿರ್ತವೆ. ಈ ಕಡೆ ಈ ವೆಟ್ ಎಕೋಸಿಸ್ಟಮ್ ಗುಣಲಕ್ಷಣಗಳನ್ನು ಹೊಂದಿರಲ್ಲ, ವಿಭಿನ್ನವಾಗಿರ್ತವೆ. ನೋಡಿ, ಅಂತಹ ಪ್ರದೇಶಗಳು ಅಂಚಿನ ಪರಿಣಾಮದಿಂದಾಗಿ ಜೈವಿ ಜೀವ ವೈವಿಧ್ಯದಲ್ಲಿ ಶ್ರೀಮಂತಿಕೆಯನ್ನು ಹೊಂದಿರ್ತವೆ. ನೆಕ್ಸ್ಟ್, ಉತ್ತಮವಾಗಿ ಅಭಿವೃದ್ಧಿ ಹೊಂದಿದ ಇಕೋಟೋನ್ ಕೆಲವು ಜೀವಿಗಳನ್ನು ಒಳಗೊಂಡಿರ್ತವೆ. ಅದು ಪಕ್ಕದ ಸಮುದಾಯಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿರುತ್ತದೆ. ಎರಡು ಎಕೋಸಿಸ್ಟಮಲ್ಲಿರ್ತಕ್ಕಂಥ ಎರಡು ಎಕೋಸಿಸ್ಟಮ್ನ ಎಡ್ಜಲ್ಲಿದ್ದರೂ ಕೂಡ ಈ ಎಕೋಟೋನು ಇಲ್ಲಿರ್ತಕ್ಕಂತಹ ಪ್ರಾಣಿಗಳು ಅಥವಾ ಸಸ್ಯಗಳು ಇದಕ್ಕಿಂತನೂ ಡಿಫ್ರೆಂಟ್ ಆಗಿರ್ತವೆ, ಈ ಒಂದು ಎಕೋಸಿಸ್ಟಮ್ಗಿಂತನೂ ಡಿಫ್ರೆಂಟ್ ಆಗಿರ್ತವೆ. It means ಸಂಪೂರ್ಣವಾಗಿ ಕೂಡ ಭಿನ್ನವಾಗಿರಬಹುದು. ಇದು ಎಕೋಟೋನ್ನ ಲಕ್ಷಣಗಳು. A well developed ecotone contains some organisms which are entirely different from adjoining communities. ಇವೆರಡೂ ಕಮ್ಯುನಿಟೀಸ್ಗಿನ್ನ ಇಲ್ಲಿರ್ತಕ್ಕಂತಹ ಜೀವಿಗಳು ಡಿಫ್ರೆಂಟ್ ಆಗಿರ್ತವೆ. ಇದು ಕೂಡ ಎಕೋಟೋನ್ನ ಒಂದು ಲಕ್ಷಣ. ಎಕೋಟೋನ್ ಕಾನ್ಸೆಪ್ಟ್ ಕಂಪ್ಲೀಟ್ ಆಯ್ತಲ್ವಾ? ಈಗ ಎಕೋಟೋನ್ನಿಂದ ಕೆಲವು ಪ್ರಶ್ನೆಗಳನ್ನು ಇಂದಿನ ಯಾವ ಯಾವ ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, two thousand fifteen I A S prelims, U P S C ಪ್ರಿಲಿಮ್ಸಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ ಪ್ರಶ್ನೆ ಹೀಗಿದೆ: ಈ ಕೆಳಗಿನ ಯಾವ ಹೇಳಿಕೆಯು ಎಕೋಟೋನ್ ಬಗ್ಗೆ ನಿಜವಾಗಿದೆ? ಅಂದರೆ ಎಕೋಟೋನ್ ಬಗ್ಗೆ ಯಾವ ಹೇಳಿಕೆ ಹೇಳುತ್ತೆ ಅಂತ ಹೇಳಿ. ಇಲ್ಲಿ ನೋಡಿ, ಇದು ಎರಡು ಒಂದೇ ಪರಿಸರ ವ್ಯವಸ್ಥೆಗಳ ಸಭೆಯ ಸ್ಥಳವಾಗಿದೆ. ತಪ್ಪು. ಇಲ್ಲಿ ಎರಡು ಜಾತಿಯ ಸಾಂದ್ರತೆ ತುಂಬ ಕಡಿಮೆ. ತಪ್ಪು. ನಿಮಗೆ ಎಕೋಟೋನ್ ಅಂದ್ರೆ ಗೊತ್ತು, ಎರಡು ವಿಭಿನ್ನ ಪರಿಸರ ವ್ಯವಸ್ಥೆಯ ಮಧ್ಯದಲ್ಲಿರ್ತಕ್ಕಂಥದ್ದು. ಆ ಸಂಗಮ ಸ್ಥಳವನ್ನು ನಾವು ಎಕೋಟೋನ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನೋಡಿ, ಎರಡು ವಿಭಿನ್ನ ಪರಿಸರ ವ್ಯವಸ್ಥೆಗಳ ಸಂಗಮ, ಇದನ್ನು ನಾವು ಎಕೋಟೋನ್ ಅಂತ ಹೇಳಿ ಕರಿತೀವಿ.
ಅರ್ಥ ಆಯ್ತಲ್ಲ? ಎಕೋಟೋನ್ ಮೀನ್ಸ್ ಎರಡು ವಿಭಿನ್ನ ಪರಿಸರ ವ್ಯವಸ್ಥೆಯ ಮಧ್ಯಂತರ ಈ ಭಾಗವನ್ನು ಎಕೋಟೋನ್ ಅಂತ ಹೇಳಿ ಕರಿತೀವಿ. ಅದರಿಂದ ಸರಿಯಾದ ಉತ್ತರ ಆಪ್ಷನ್ ಎ. ನೆಕ್ಸ್ಟ್, ಇಲ್ಲೂ ಕೂಡ ಎಕೋಟೋನ್ ಅಂದರೆ ಏನು, ಎಕೋಟೋನ್ ಅಂದರೆ ಏನಂತ ಹೇಳಿ ಇಲ್ಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನಿಮ್ಗೆ ಈಗಾಗಲೇ ಗೊತ್ತಿದೆ ಎಕೋಟೋನ್ ಅಂದರೆ ಏನು ಅಂದರೆ ಪರಿವರ್ತನೆಯ ಸಸ್ಯವರ್ಗದ ಪ್ರದೇಶನ, ರೂಪವಿಜ್ಞಾನದ ರೀತಿಯ ರೂಪಗಳ ಪ್ರದೇಶನ, ಸ್ಥಳೀಯವಾಗಿ ಭಿನ್ನವಾದ ರೂಪಗಳನ್ನು ಹೊಂದಿರುವ ಪ್ರದೇಶನ. ನೀವಿಲ್ಲಿ ನೋಡಿರ್ಬೋದು, ನಾನು ಆವಾಗಿಂದ ಹೇಳಿದೆ it is a zone of junction ಅಂತ ಹೇಳಿ. ಅಂದರೆ ಇದು ಒಂದು ಪರಿವರ್ತನಾ ವಲಯ. It means for example forest ಇದೆ, ಇಲ್ಲಿ ಡೆಸರ್ಟ್ ಇದೆ, ಮರುಭೂಮಿ ಇದೆ. ಫಾರೆಸ್ಟು ಮತ್ತು ಮರುಭೂಮಿಯ ಮಧ್ಯದಲ್ಲಿರ್ತಕ್ಕಂತಹ ಹುಲ್ಲುಗಾವಲು ಇದು ಪರಿವರ್ತನಾ ವಲಯ. ಎಕೋಟೋನ್ ಅಂತಕ್ಕಂಥದ್ದನ್ನು ನಾವು ಪರಿವರ್ತನಾ ವಲಯ ಅಂತಲೂ ಕೂಡ ಕರಿಬೋದು. ಯಾಕೆಂದರೆ ಫಾರೆಸ್ಟ್ ಇರೋದು ಈ ಕಡೆ ಡೆಸರ್ಟ್ ಆಗ್ತಾ ಇದೆ, ಮರುಭೂಮೀಕರಣ ಆಗ್ತಾ ಇದೆ. ಅಂದರೆ ಫಾರೆಸ್ಟಿಂದ ಮರುಭೂಮಿಗೆ ಏನಾಗುತ್ತಲ್ಲ, ಪರಿವರ್ತನೆ ಹೊಂದುತ್ತಲ್ಲ, ಆ ಪರಿವರ್ತನದ ಮಧ್ಯದಲ್ಲಿರ್ತಕ್ಕಂತಹ ಈ ಒಂದು ಪರಿವರ್ತನಾ ವಲಯವನ್ನು ನಾವು ಎಕೋಟೋನ್ ಅಂತ ಹೇಳಿ ಕರಿತಾ ಹೋಗ್ತೀವಿ. ಆದ್ದರಿಂದ ಇದಕ್ಕೆ ಸರಿಯಾದ ಉತ್ತರ ಪರಿವರ್ತನೆಯ ಸಸ್ಯವರ್ಗದ ಪ್ರದೇಶ. ನೆಕ್ಸ್ಟ್, ಎಕೋಟೋನನ್ನು ನೋಡಿದ್ರಿ, ಎಕೋಟೋನ್ ಅಂದ್ರೆ ಏನು ಅಂತ ಹೇಳಿ ತಿಳ್ಕೊಂಡ್ರಿ. ಈಗ ಎಕೋಟೈಪ್ ಅಂದರೆ ಏನು ಅಂತ ಹೇಳಿ ನೋಡ್ತಾ ಹೋಗೋಣ. ಇಕೋಟೈಪ್ ಅಂದರೆ ಏನು? ನೀವಿಲ್ಲಿ ಈ ಚಿತ್ರವನ್ನು ಗಮನಿಸ್ತಾ ಬನ್ನಿ. ಇದು ಆಫ್ರಿಕನ್ ಚೀತಾ, ಇದು ಏಷಿಯನ್ ಚೀತಾ. ಎರಡೂ ಕೂಡ ಚೀತಾದ ಒಂದು ಪ್ರಭೇದಕ್ಕೆ ಸೇರಿರ್ತಕ್ಕಂಥದ್ದು. ಎರಡೂ ಕೂಡ ಒಂದೇ ಪ್ರಭೇದದ ಜೀವಿಗಳಲ್ವಾ? ಎರಡೂ ಕೂಡ ಒಂದೇ ಪ್ರಭೇದದ ಜೀವಿಗಳಾಗಿದ್ರೂ ಕೂಡ ಡಿಫ್ರೆಂಟ್ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಆಫ್ರಿಕಾದಲ್ಲಿ ನೋಡ್ತಾ ಹೋಗ್ಬೋದು, ಆಫ್ರಿಕಾದ ಚೀತಾವನ್ನ ಡಾರ್ಕ್ ಕಲರ್ ಇದೆ, ಕಲರ್ ಏನಿದೆ ಡಾರ್ಕ್ ಇದೆ. ಈ ಲೈನ್ಸ್ ನೋಡಿ, ಈ ಲೈನ್ಸ್ ಕೂಡ ಡಾರ್ಕ್ ಆಗಿದೆ. ಅಷ್ಟೇ ಅಲ್ಲ, ಗಾತ್ರದಲ್ಲೂ ಕೂಡ ಮುಖ ಈ ಒಂದು ಏಷಿಯನ್ ಚೀತಾಗಿನ್ನ ದೊಡ್ಡದಾಗಿದೆ, ಸೈಜ್ ದೊಡ್ಡದಾಗಿದೆ, ಕಣ್ಣುಗಳ ಸೈಜ್ ಕೂಡ ದೊಡ್ಡದಾಗಿದೆ, ಈ ಈ ಒಂದು ಮೂತಿಯ ಸೈಜ್ ಕೂಡ ದೊಡ್ಡದಾಗಿದೆ. ನೀವು ನೀಟಾಗಿ ಗಮನಿಸ್ತಾ ಬನ್ನಿ. ಗಮನಿಸ್ತಾ ಬಂದರೆ ಎರಡು ಕೂಡ ಚೀತಾ ಪ್ರಭೇದಕ್ಕೆ ಸೇರಿದ್ರು ಕೂಡ ಆಫ್ರಿಕನ್ ಚೀತಾ ಸ್ವಲ್ಪ ಸೈಜಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದೆ. ಆ ಒಂದು ಪಟ್ಟೆಗಳು ಡಾರ್ಕಾಗಿ ಕಾಣ್ತಾ ಇದೆ, ಕಲರ್ ಡಾರ್ಕಲ್ಲಿದೆ ಏಷ್ಯಾ ಚೀತಾಗಿನ್ನ. ಎಕೋ ಟೈಪ್ ಅಂದರೆ ಇದೆ, ಒಂದೇ ಪ್ರಭೇದದ ಜೀವಿಯಾಗಿದ್ರೂ ಕೂಡ ಡಿಫ್ರೆಂಟ್ ಲೊಕೇಶನ್ ಆಗಿರೋದ್ರಿಂದ, ಅಂದರೆ ವಿಭಿನ್ನವಾಗಿರ್ತಕ್ಕಂತಹ ಭೌಗೋಳಿಕ ಪ್ರದೇಶವಾಗಿರೋದ್ರಿಂದ ಆ ಭೌಗೋಳಿಕ ಪ್ರದೇಶಕ್ಕೆ ಅನುಗುಣವಾಗಿ ಅಡಾಪ್ಟ್ ಆಗಿರ್ತವೆ.
ಒಂದೇ ಜಾತಿಯ ಪ್ರಾಣಿಗಳು ಬಟ್ ವಿಭಿನ್ನವಾಗಿರ್ತಕ್ಕಂಥ ಭೌಗೋಳಿಕ ಪ್ರದೇಶಕ್ಕೆ ಅಡಾಪ್ಟ್ ಆಗಿರ್ತಾವಲ್ಲ, ಇದನ್ನೇ ನಾವು ಎಕೋಟೈಪ್ ಅಂತ ಹೇಳಿ ಕರೀತಾ ಹೋಗ್ತೀವಿ. ಇನ್ನೂ ಒಂದು ಎಕ್ಸಾಂಪಲನ್ನು ನೋಡ್ತಾ ಬನ್ನಿ. ಇಂಡಿಯನ್ ಸ್ಟೂಡೆಂಟ್ಸ್ ನೋಡಿ, ಅವರ ಕಲಿಕೆಯನ್ನು ಗಮನಿಸ್ತಾ ಹೋಗಿ, ಮತ್ತು ಅವರ ಒಂದು ದೈಹಿಕ ಆಕಾರವನ್ನು ಗಮ ಗಮನಿಸ್ತಾ ಹೋಗಿ. ಇಲ್ಲಿರ್ತಕ್ಕಂತಹ ಅಮೆರಿಕನ್ ಸ್ಟೂಡೆಂಟ್ಸನ್ನು ನೋಡಿ, ಅವರ ಕಲಿಕೆಯನ್ನು ನೋಡಿ, ಅವರ ಒಂದು ದೈಹಿಕ ಭಾವನೆಗಳನ್ನು ನೋಡಿ ಅಥವಾ ದೈಹಿಕ ಸ್ಥಿತಿಯನ್ನು ನೋಡ್ತಾ ಬನ್ನಿ. ಇಬ್ಬರು ವಿದ್ಯಾರ್ಥಿಗಳೇ ಅಲ್ವಾ? ಬಟ್ ಅಮೇರಿಕಾ ಮತ್ತು ಇಂಡಿಯಾ ಇಬ್ಬರು ವಿದ್ಯಾರ್ಥಿಗಳು, ಅಂದರೆ ವಿದ್ಯಾರ್ಥಿ ಒಂದು ಸೇಮ್ ಆಗಿದ್ರು ಕೂಡ, ವಿದ್ಯಾರ್ಥಿಯ ಪ್ರಭೇದಕ್ಕೆ ಸೇರಿದ್ರು ಕೂಡ ಅವರು ನಾವು ಡಿಫ್ರೆಂಟಾಗಿ ಕಾಣ್ತೀವಿ. ಯಾಕೆಂದರೆ ಅವರು ಅಮೇರಿಕಾದ ಕಂಡೀಷನ್ಗೆ ಹೇಗಿರಬೇಕು ಆ ರೀತಿ ಇರ್ತಾರೆ, ನಾವು ಇಂಡಿಯನ್ ಕಂಡೀಷನ್ಗೆ ಹೇಗಿರಬೇಕು ಆ ರೀತಿ ಇರ್ತೀವಿ. It means ಒಂದೇ ಪ್ರಭೇದದ ಜೀವಿಗಳು ಇದ್ದರೂ ಕೂಡ ಆ ಭೌಗೋಳಿಕ ಡಿಫ್ರೆನ್ಸಿಂದ, ಅಂದರೆ ಅವರು ಭೌಗೋಳಿಕ ಕಂಡೀಷನ್ ಚೇಂಜ್ ಇರೋದ್ರಿಂದ ಆ ಒಂದು ಆ ಅಡಾಪ್ಟೇಷನ್ ಆಗಬೇಕು. ಯಾವುದೇ ಒಂದು ಭೌಗೋಳಿಕ ಪ್ರದೇಶ ಚೇಂಜ್ ಆದರೆ ಅದಕ್ಕೆ ಅಡಾಪ್ಟ್ ಆಗೋ ಉದ್ದೇಶದಿಂದ ಒಂದು ಕೆಲವು ಬದಲಾವಣೆಗಳಿರ್ತವೆ. ಇದನ್ನು ನಾವು ಎಕೋಟೈಪ್ ಅಂತ ಹೇಳಿ ಕರೀತಾ ಹೋಗ್ತೀವಿ. ಇನ್ನೂ ಒಂದು ನೋಡ್ತಾ ಬನ್ನಿ, Environment. Environment subject same, ಓಕೆನಾ? Environment ಸಬ್ಜೆಕ್ಟ್ ಸೇಮ್, ಬಟ್ ಬೇರೆ ಟೀಚರ್ಸ್ ಟೀಚರ್ಸ್ ಟೀಚ್ ಮಾಡೋ ಶೈಲಿ ಬೇರೆ. ಫಾರ್ ಎಕ್ಸಾಂಪಲ್ ನಾನು ಪ್ರೇಮ್, ನಾನು ಟೀಚ್ ಮಾಡೋ ಶೈಲಿ ಬೇರೆ ಅಥವಾ ಶೈಲಿ ಬೇರೆ. ಸಬ್ಜೆಕ್ಟ್ ಸೇಮ್ ಆಗಿರ್ಬೋದು ಎನ್ವೈರ್ನಮೆಂಟ್, ಆದರೆ ಟೀಚ್ ಮಾಡೋ ಶೈಲಿ ಬೇರೆ. ಯಾಕೆಂದರೆ ಅವರಿಗೆ ತಿಳ್ಕೊಂಡಿರ್ತಕ್ಕಂತಹ ಅವರ ಒಂದು ವೇ ಆಫ್ ಲೈಫ್, ಅವರ ಒಂದು ಶೈಲಿ, ಅವರ ಒಂದು ಭೌಗೋಳಿಕತೆಯನ್ನು ಆಧರಿಸಿ ಅವ್ರು ಟೀಚ್ ಮಾಡ್ತಾರೆ. ನನ್ನ ಶೈಲಿ, ನನ್ನ ಭೌಗೋಳಿಕತೆ, ನನ್ನ ಕಂಡೀಷನ್ಸ್, ನನ್ನ ಜಿಯೋಗ್ರಫಿಕಲ್ ಕಂಡೀಷನ್, ನನ್ನ ಮುಂದೆ ಯಾವ ರೀತಿಯ ಸ್ಟೂಡೆಂಟ್ಸ್ ಇದ್ದಾರೆ ಅವರ ಆಧಾರದ ಮೇಲೆ ನಾನು ಟೀಚ್ ಮಾಡ್ತೀನಿ. ಸಬ್ಜೆಕ್ಟ್ ಸೇಮ್ ಇರಬಹುದು, ಆದರೆ ಆ ಕಂಡೀಷನ್ಗೆ ಅನುಗುಣವಾಗಿ ಬದಲಾಗಿರ್ತೀವಲ್ಲ, this is called ecotype. ಎಕೋಟೈಪ್ಗೆ ಇನ್ನೂ ಒಂದು ಎಕ್ಸಾಂಪಲ್, ಬೆಸ್ಟ್ ಎಕ್ಸಾಂಪಲನ್ನು ನೋಡ್ತಾ ಹೋದರೆ, ಎರಡು ಕೂಡ ಬಿಯರ್, ಕರಡಿ, ಎರಡು ಕರಡಿ ಅಲ್ವಾ? ಎರಡು ಕರಡಿ ಆದರೂ ಕೂಡ ಇದು ಪೋಲಾರ್ ಬಿಯರ್, ಅಂದರೆ ಪೋಲಾರ್ ರೀಸನ್ನಲ್ಲಿ ವಾಸ ಮಾಡ್ತಕ್ಕಂಥದ್ದು. ನಿಮ್ಗೆ ಈಗಾಗಲೇ ಗೊತ್ತು, ಪೋಲಾರ್ ರೀಸನ್ನಲ್ಲಿ ಟೆಂಪರೇಚರ್ ಕಡಿಮೆ ಇರುತ್ತೆ, ಸ್ನೋಫಾಲ್ ಆಗ್ತಾ ಇರುತ್ತೆ, ತುಂಬ ಶೀತವಾಗಿರ್ತಕ್ಕಂತಹ ಪ್ರದೇಶ. ಅಲ್ಲಿ ಆ ಪ್ರದೇಶಕ್ಕೆ, ಆ ಶೀತಕ್ಕೆ ಹೊಂದಿಕೊಳ್ಳುವ ಹಾಗೆ ಈ ಒಂದು ಕರಡಿಯ ಮೈಮಾಟ ರಚನೆ ಆಗಿರುತ್ತದೆ. ಅಂದರೆ ಇಲ್ಲಿ ನೋಡಿ ನೋಡ್ತಾ ಇರ್ಬೋದು, ಅತಿ ಹೆಚ್ಚು ಕೂದಲುಗಳಿದ್ದಾವೆ, ದಪ್ಪವಾಗಿರ್ತಕ್ಕಂಥ ಚರ್ಮ ಇದೆ. ಯಾಕೆಂದರೆ ಆ ತೇವವನ್ನು ಸಹಿಸಿಕೊಳ್ಳಿಕ್ಕೆ, ಅಲ್ಲಿರ್ತಕ್ಕಂತಹ ಹಿಮಪಾತವನ್ನು ಸಹಿಸಿಕೊಳ್ಳಿಕ್ಕೆ, ಆ ಕಂಡೀಷನ್ಗೆ ಅಡಾಪ್ಟ್ ಆಗಿರ್ತಕ್ಕಂಥದ್ದು ಯಾವುದು ಅಂದರೆ ಈ ಪೋಲಾರ್ ಬಿಯರ್.
ಅದೇ ರೀತಿ ನಾರ್ಮಲ್ ಕರಡಿಯನ್ನು ಗಮನಿಸ್ತಾ ಹೋದರೆ ಪೋಲಾರ್ ಬಿಯರ್ಗಿನ್ನ ಸೈಜಲ್ಲೂ ಕಡಿಮೆ ಇದೆ, ಈ ಮೈ ಮೇಲಿನ ಕೂದಲುಗಳು ಕೂಡ ಕಡಿಮೆ ಇದೆ. ಈ ರೀತಿಯ ಬದಲಾವಣೆಯನ್ನು ನೋಡ್ಬೋದು. ಅಂದರೆ ಎಕೋಟೈಪ್ ಅಂದರೆ ವಿಭಿನ್ನ ರೀತಿಯ ಜೀವಿಗಳೇನಲ್ಲ, ಒಂದೇ ಪ್ರಭೇದಕ್ಕೆ ಸೇವೆ ಸೇರಿರ್ತಕ್ಕಂತಹ ಜೀವಿಗಳು, ಒಂದೇ ಪ್ರಭೇದಕ್ಕೆ ಸೇರಿರುವ ಜೀವಿಗಳಾಗಿದ್ದರೂ ಕೂಡ ಕೆಲವು ಭೌಗೋಳಿಕತೆಗೆ ಅನುಗುಣವಾಗಿ ಕೆಲವು ವಿಭಿನ್ನ ಲಕ್ಷಣಗಳನ್ನು ಹೊಂದಿವೆ. ಸ್ಪೀಸೀಸ್ ಒಂದೇ, ಒಂದೇ ಜಾತಿಯ ಜೀವಿ, ಒಂದೇ ಪ್ರಭೇದದ ಜೀವಿ, ಒಂದೇ ಸ್ಪೀಸೀಸ್ ಜೀವಿ, ಆದರೆ ಭೌಗೋಳಿಕತೆಯ ಅನುಗುಣವಾಗಿ ಕೆಲವು ವಿಭಿನ್ನ ಗುಣಲಕ್ಷಣಗಳಿದ್ದಾವೆ. ಇದನ್ನು ನಾವು ಎಕೋಟೈಪ್ ಅಂತ ಹೇಳಿ ಕರೀತಾ ಹೋಗ್ತೀವಿ. ಈಗ ಎಕೋಟೈಪ್ನ ಮೀನಿಂಗನ್ನು, ಡೆಫಿನೇಷನನ್ನು ನೋಡ್ತಾ ಹೋಗೋಣ. ಪರಿಸರದ ಒಂದು ನಿರ್ದಿಷ್ಟ ಗುಣಲಕ್ಷಣಕ್ಕೆ ಹೊಂದಿಕೊಂಡಿರುವ, ಅಂದರೆ ಒಂದು ನಿರ್ದಿಷ್ಟವಾಗಿರ್ತಕ್ಕಂಥ ಒಂದು ಏನು ಜಿಯೋಗ್ರಫಿಕಲ್ ಕಂಡೀಷನ್ ಇರುತ್ತೆ ಆ ಕ್ಲೈಮೇಟ್ಗೆ ಹೊಂದಿಕೊಂಡಿರುವ, ಆದರೆ ಭೌಗೋಳಿಕ ಪ್ರದೇಶ ಅನುಸಾರ ಅನುವಂಶೀಯವಾಗಿ ವಿಶೇಷ ಭಿನ್ನ ಗುಣವನ್ನು ಹೊಂದಿರುವ ಒಂದೇ ಪ್ರಭೇದದ ಜೀವಿ ಸಂದಣಿಗೆ ಇಕೋಟೈಪ್ ಅಂತೇಳಿ ಕರಿತೀವಿ. It means ಒಂದೇ ಪ್ರಭೇದ ಆಗಿರಬೇಕು, ಆದರೆ ಅಲ್ಲಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ಭೌಗೋಳಿಕ ಲಕ್ಷಣ ಅದಕ್ಕೆ ಅನುಸಾರವಾಗಿ ಕೆಲವು ವಿಭಿನ್ನ ವಿಶೇಷ ಗುಣಲಕ್ಷಣವನ್ನು ಹೊಂದಿರ್ತವೆ. It means ನಿಮ್ಗೆ ಹೇಳ್ತಾ ಬಂದೆ, ಇಲ್ಲಿರ್ತಕ್ಕಂತಹ ರಾಯಲ್ ಬೆಂಗಾಲ್ ಟೈಗರನ್ನು ನೋಡಿರ್ಬೋದು. ಟೈಗರು ಇಂಡಿಯಾದಲ್ಲಿ ಇದ್ದಾವೆ, ಬೇರೆ ದೇಶದಲ್ಲೂ ಕೂಡ ಇದ್ದಾವೆ. ಇಂಡಿಯಾದಲ್ಲಿ ನಾರ್ಮಲ್ ಆಗಿರ್ತಕ್ಕಂತಹ ಟೈಗರು ಪ್ಯೂರ್ ವಾಟರ್ ಅಂದರೆ ಸಿಹಿ ನೀರನ್ನು ಕುಡಿತವೆ. ಆದರೆ ಈ ರಾಯಲ್ ಬೆಂಗಾಲ್ ಟೈಗರ್ನ ವಿಶೇಷತೆ ಏನು ಅಂದರೆ ಉಪ್ಪು ನೀರನ್ನು ಸಹ ಇದು ಕುಡಿಯಬಲ್ಲದು, ಉಪ್ಪು ನೀರನ್ನು ಸಹ ಕುಡಿಯುತ್ತದೆ. Royal Bengal tiger adapted to mangrove and can drink salt water. ಅಲ್ಲಿರ್ತಕ್ಕಂಥ ರಾಯಲ್ ಬೆಂಗಾಲ್ ಟೈಗರ್ ನಿಮ್ಗಾಗಲೇ ನೋಡಿದ್ದೀವಿ, ಮ್ಯಾಂಗ್ರೋವ್ ಮ್ಯಾಂಗ್ರೋವ್ ಏನಿದೆಯಲ್ಲ ಆ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥದ್ದು. ಆದ್ದರಿಂದ ಅದು ಉಪ್ಪು ನೀರನ್ನು ಸಹ ಕುಡಿಯಬಲ್ಲದು. ಅಂದರೆ ಟೈಗರ್ ಎಲ್ಲ ಸೇಮ್ ಅಲ್ವಾ, ಸ್ಪೀಸೀಸ್ ಸೇಮ್ ಸೇಮ್ ಅಲ್ವಾ, ಅದೇ ಕಂಡೀಷನ್ ನೋಡಿ, ಅಂದರೆ ಅದರ ಒಂದು ಗುಣಲಕ್ಷಣ ನೋಡಿ ಡಿಫ್ರೆಂಟ್ ಆಗಿದೆ, ಉಪ್ಪು ನೀರನ್ನು ಕುಡಿಯುತ್ತೆ. It means same species, ಒಂದೇ ಪ್ರಭೇದದ ಜೀವಿ ಆಗಿರುತ್ತೆ, ಆದರೆ ಭೌಗೋಳಿಕತೆಗೆ ಅನುಗುಣವಾಗಿ ನೋಡಿ, ಭೌಗೋಳಿಕ ಲಕ್ಷಣಕ್ಕೆ ಅನುಗುಣವಾಗಿ ಕೆಲವು ವಿಭಿನ್ನ ವಿಶೇಷವಾಗಿರ್ತಕ್ಕಂಥ ಗುಣವನ್ನು ಹೊಂದಿರ್ತವೆ. ಸ್ಪೀಸೀಸ್ ಸೇಮ್, ಆದರೆ ಅದರ ಕ್ಯಾರೆಕ್ಟರಿಸ್ಟಿಕ್ಸ್ ಚೇಂಜ್ ಆಗ್ತಾ ಹೋಗುತ್ತೆ. ಯಾಕೆಂದರೆ ಭೌಗೋಳಿಕ ಸನ್ನಿವೇಶಕ್ಕೆ ಅನುಗುಣವಾಗಿ ಅಲ್ಲೇನು ಕಂಡೀಷನ್ ಇರುತ್ತೋ ಅದಕ್ಕೆ ಅಡಪ್ಟ್ ಆಗುತ್ತೆ. ಆದ್ದರಿಂದ ಕ್ಯಾರೆಕ್ಟರ್ ಚೇಂಜ್ ಆಗುತ್ತೆ, ಗುಣಲಕ್ಷಣ ಚೇಂಜ್ ಆಗ್ತವೆ, ಸ್ಪೀಸೀಸ್ ಸೇಮ್.